ನೋಡಿ, ಈ ತರ ಯಾರ ಯಾವ ರೈತನ ಮನೆಗೆ ಯಾರು ಕೂಡ ಬರುವುದಿಲ್ಲ ಈಗಿನ ಕಾಲದಲ್ಲಿ. ರೈತ ಅಂದ್ರೆ ಅವನನ್ನು ಕೇರ್ಲೆಸ್, ಅವ ಕೆಸರಿನಲ್ಲೇ ಇರ್ತಾನೆ, ಆ ತರ ಎಲ್ಲ ಕಾಣುವ ರೈತ ಅಂದ್ರೆ ಅವನಿಗೆ ಬೆಲೆ ಕೊಡುವವರು ಇಲ್ಲ.
ಹೌದು. ಹಾ, ಒಂದು ಲೋಟ ನೀರು ಕುಡಿದ್ರೆ ಯಾವ ಬಿಸ್ಲರಿಯೂ ಲೆಕ್ಕಕ್ಕಿಲ್ಲ. ಇದಿರುವಾಗನೂ ಕೂಡ ನಾವು ಬಿಸ್ಲೆರಿ ಕುಡಿತೇವೆ ಅಂತ ಹೇಳಿದ್ರೆ ನಮ್ಮಂತ ಮೂರ್ಖರು ಯಾರು ಇಲ್ಲ.
ಇಲ್ಲ. ಬರುವಾಗ ನೋಡಿ ಮೂರು ಇದು ಕೊಕ್ಕೆಗಳುಂಟು, ಮೂರು ಸೈಡ್.
ಹಾ ಹಾ
ಇದನ್ನು ನಾವು ಮತ್ತೆ ಇದು ತಾರ್ತದೆ ಗದ್ದೆಯಲ್ಲಿ ನೀರಿಗೆ ಹಾಕುವಾಗ, ಅದಕ್ಕೆ ಇದನ್ನು ಮಾಡಿ.
ಹಾ ಹಾ ಏನ್ ಆರೋಗ್ಯದ ಗುಟ್ಟು ನಿಮ್ದು?
ಇದು ಸಾವಯವ ನಮ್ದು, ಸಾತ್ವಿಕ ಆಹಾರ, ಅದನ್ನು ಸೇವನೆ ಮಾಡುವುದು.
ಹೌದಾ? ಅಲ್ಲ, ಕೆಮಿಕಲ್ ಯೂಸ್ ಮಾಡೋದಿಲ್ಲ.
ಹಾ, ಕೆಮಿಕಲ್ ಯಾವುದಕ್ಕೂ ಇಲ್ಲ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಕಳೆದ ಬಾರಿ ಒಂದು ಮೂಡಬಿದ್ರೆ ಪಕ್ಕದ ವಾಮನ್ ನಾಯಕರ ಮನೆಯಿಂದ ಒಂದು ನಿಮಗೆ ವಿಡಿಯೋ ಮಾಡಿದ್ದೆ. ರೇರ್ ಆಗಿರುವಂತಹ ಒಂದಷ್ಟು ಹಣ್ಣುಗಳ ಬಗ್ಗೆ, ನಮ್ಮ ತುಳುನಾಡಿನ ಕೆಲವು ಕಾಯಿಗಳ ಬಗ್ಗೆ ನಿಮಗೆ ತಿಳಿಸಿದ್ದೆ. ಅದರಲ್ಲಿ ವಿಶೇಷವಾಗಿ ನೀವೆಲ್ಲರೂ ಕೂಡ ಕಮೆಂಟ್ ಮಾಡಿದಿರಿ. ತುಂಬಾ ಜನರು ನಮಗೆ ಅದರಲ್ಲಿ ಏನೇನಾದ್ರ ಅನುಭವಗಳನ್ನೆಲ್ಲ ಹಂಚಿಕೊಂಡಿದ್ರಿ. ಅದಕ್ಕೋಸ್ಕರ ನಿಮಗೆ ನಾನು ಅಭಿನಂದಿಸ್ತೇನೆ. ನೋಡಿ, ಇಲ್ಲೆಲ್ಲವೂ ಕೂಡ ಮಳೆಗಾಲದ ಸಂದರ್ಭದಲ್ಲಿ ಮಳೆಯ ನೀರನ್ನು ಆಶ್ರಯ ಆಗಿರುವಂತಹ ಗದ್ದೆಗಳು. ಇದನ್ನೆಲ್ಲ ರೊಟೇಟ್ ಮಾಡಿರ್ತಾರೆ. ನೋಡಿ, ಪಕ್ಕದಲ್ಲಿರುವಂತಹ ಕಾಡು, ಕಾಡಿನ ಪಕ್ಕದಲ್ಲಿರುವಂತಹ ಗದ್ದೆಯ ಪಕ್ಕದಲ್ಲಿ ಎಲ್ಲ ರೀತಿಯ ತೊರೆಗಳು ಹೋಗ್ತಾ ಇರ್ತದೆ. ಆ ತೊರೆಯ ನೀರಿನ ಮುಖಾಂತರ ಕೃಷಿಯನ್ನು ಮಾಡುವಂಥದ್ದು. ಈ ರೀತಿ ಭತ್ತದ ಕೃಷಿಯನ್ನು ಮಾಡೋದು ಭಾರಿ ಕಷ್ಟ. ಅಂಥದ್ರಲ್ಲಿ ಇವರು ಭತ್ತದ ಕೃಷಿಯನ್ನು ಪ್ರತಿ ವರ್ಷ ಮಾಡ್ತಾರೆ. ಕೇವಲ ಕಮರ್ಷಿಯಲ್ಗೋಸ್ಕರ ಅಲ್ಲ, ಅವರ ಮನೆಯವರ ಆರೋಗ್ಯದ ದೃಷ್ಟಿಯಿಂದ ಸಾವಯವ ಭತ್ತವನ್ನು ನಾವು ಉಪಯೋಗಿಸಬೇಕು, ಮನೆಯಲ್ಲಿ ಆರೋಗ್ಯ ಚೆನ್ನಾಗಿರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇದನ್ನು ಅವರು ಮಾಡ್ತಾ ಇರುವಂಥದ್ದು. ಕಾಡಿನಿಂದ ಬರುವ ನೀರು ಹೇಗಿದೆ ನೋಡಿ, ಎಷ್ಟು ಕ್ಲಾರಿಟಿ ಇದೆ ನೋಡಿ. ಅದೇ ಸ್ವಲ್ಪ ಈ ಕಡೆ ನೋಡಿ, ಇದು ಸ್ವಲ್ಪ ಗದ್ದೆಯಿಂದ ಬರುವ. ಒಂದು ಲೋಟ ನೀರು ಕುಡಿದ್ರೆ ಯಾವ ಬಿಸ್ಲರಿಯೂ ಲೆಕ್ಕಕ್ಕಿಲ್ಲ. ಇದಿರುವಾಗನೂ ಕೂಡ ನಾವು ಬಿಸ್ಲೆರಿ ಕುಡಿತೇವೆ ಅಂತ ಹೇಳಿದ್ರೆ ನಮ್ಮಂಥ ಮೂರ್ಖರು ಯಾರು ಇಲ್ಲ. ಆದ್ರೆ ನಾನಿವತ್ತು ಒಂದು ಸಬ್ಜೆಕ್ಟ್ನ ತೋರಿಸ್ಲಿಕ್ಕೆ ಬಂದಿರುವಂಥದ್ದು, ರೈತರಿಗೆ ಅತ್ಯಂತ ಸುಲಭವಾಗಿ ಒಂದು ಸಣ್ಣ ಟ್ರ್ಯಾಕ್ಟರ್ ಅಂತ ಹೇಳಕ್ಕಾಗಲ್ಲ, ಟಿಲ್ಲರ್ ಅಂತ ಹೇಳಕ್ಕಾಗಲ್ಲ, ಒಂದು ಸಣ್ಣ ಒಂದು ಮಿಷಿನ್ನ ಮುಖಾಂತರ ಗದ್ದೆ ಉಳುವಂಥ ಒಂದು ಟೆಕ್ನಾಲಜಿಯನ್ನು ವಾಮನ್ ನಾಯಕರು ಕಂಡುಹಿಡಿದಿದ್ದಾರೆ. ಕೇವಲ ಮೂವತ್ತು ಸಾವಿರ ರೂಪಾಯಿಗೆ ಆ ಮಿಷಿನ್ಗಳು ಸರ್ಕಾರದಿಂದ ಸಿಗ್ತದೆ ಸಬ್ಸಿಡಿಯ ಮುಖಾಂತರ. ಅದನ್ನು ಹೇಗೆ ಪಡೆಯುವುದು ಮತ್ತು ಹೇಗೆ ಅದು ಕೆಲಸ ಮಾಡ್ತದೆ ಅನ್ನುವಂಥದ್ದನ್ನು ತೋರಿಸುವುದಕ್ಕೋಸ್ಕರ ನಾನು ಬಂದಿರುವಂಥದ್ದು. ಬನ್ನಿ, ವಾಮನ್ ನಾಯಕರ ಜೊತೆ ಮಾತುಕತೆ ಮಾಡ್ತಾ ಮಾಡ್ತಾ ಅದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ.
ವಾಮನ್ ನಾಯ್ಕರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ. ನಾ ತೊಂದರೆ ಇಲ್ಲ, ಆರೋಗ್ಯವಾಗಿದ್ದೇನೆ.
ಹಾ ಅಲ್ಲ, ಎಷ್ಟು ವರ್ಷದಿಂದ ಭತ್ತದ ಕೃಷಿಯನ್ನು ಮಾಡ್ತಿದ್ದೀರಿ ನೀವು?
ನಾವು ಸಾಧಾರಣ ಒಂದು ನಮ್ಮ ತಂದೆಯ ಕಾಲದಿಂದಲೂ ಮಾಡ್ತಾ ಇದ್ದೇವೆ.
ಹಾ, ಅಂದ್ರೆ ಅವರ ಎಷ್ಟು ವರ್ಷದಿಂದ ಮಾಡ್ತೀರಾ ಗೊತ್ತಿಲ್ಲ.
ಹಾ ಹಾ ನಾನು ಹದಿನಾಲ್ಕು ವರ್ಷದಿಂದ ಶುರು ಮಾಡಿದ್ದೇನೆ.
ಹಾ
ಕೋಣಗಳಿಂದ ಗದ್ದೆ ಉಳ್ತಾ ಇದ್ದೇನೆ.
ಹಾ ಎಷ್ಟು ಕೋನಗಳಿತ್ತು ನಿಮ್ಮಲ್ಲಿ?
ಆವಾಗ ಎರಡು ಜೊತೆ ಇದ್ದವು, ಕೋಣ ಮತ್ತು ಕರ್ಬಾಸು.
ಎರಡು ಜೊತೆ ಅಲ್ಲ. ಈಗ ಎಷ್ಟು ವರ್ಷ ನಿಮಗೆ?
ನನಗೆ ಈಗ ಎಪ್ಪತ್ತು.
ಎಪ್ಪತ್ತು ವರ್ಷ.
ಹಾ ಎಪ್ಪತ್ತು.
ಅಂದ್ರೆ ಹದಿನಾಲ್ಕು ಅಂದ್ರೆ ಐವತ್ತ ಆರು ವರ್ಷ ಸರ್ವಿಸ್ ಆಯ್ತು ನಿಮ್ಗೆ ಗದ್ದೆ ಕೃಷಿಯಲ್ಲಿ.
ಹಾಂ ಸಾಧಾರಣ ಸರ್ವಿಸ್ ಆಯಿತು, ತೊಂದರೆ ಇಲ್ಲ. ಹ್ಞೂ ಆ ತೊಂದರೆ ಇಲ್ಲ.
ಈಗೇನು ಗದ್ದೆ ಉಳ್ತೀರಿ ಎಪ್ಪತ್ತು ವರ್ಷದಲ್ಲಿ ಅಲ್ಲ? ಏನು ಆರೋಗ್ಯದ ಗುಟ್ಟು ನಿಮ್ದು?
ಆರೋಗ್ಯ ಸಾವ ಇದು ಇದು ಸಾವಯವ ನಮ್ಮದು, ಸಾತ್ವಿಕ ಆಹಾರ,
ಹೌದಾ? ಹಾ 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 ಹಾ.
ಅದನ್ನು ಸೇವನೆ ಮಾಡುವುದು.
ಅಲ್ಲ, ಕೆಮಿಕಲ್ ಯೂಸ್ ಮಾಡೋದಿಲ್ಲ.
ಹಾ ಕೆಮಿಕಲ್ ಯಾವುದಕ್ಕೂ ಇಲ್ಲ, ಕೋಳಿ ಗೊಬ್ಬರ ಕೂಡ ಹಾಕೋದಿಲ್ಲ ನಾವು.
ಕರೆಕ್ಟ್. ಹೌದಾ?
ಹಾ ವೆಜ್ ಇದು ಪ್ಯೂರ್ ಸಾವಯವ ನಮ್ದು.
ಅಲ್ಲ,
ಸುಣ್ಣ ಮಾತ್ರ, ಮತ್ತೆ ಯಾವುದು ಹಾಕೋದಿಲ್ಲ ಗದ್ದೆಗೆ. ಮತ್ತೆ ಸೆಣಬಿನ ಗಿಡ ಮಾಡಿ ಈಗ ಉತ್ತಿದ್ದೇನೆ, ಮೂರು ಬಿಟ್ಟು ಹೋಗಿತ್ತು ಮೊನ್ನೆ.
ಹಾ
ಇದನ್ನು ಪವರ್ ಹಿಡರಿಂದ ಕಟ್ ಮಾಡಿ ಇದು ಮಾಡಿದ್ದೇವೆ ನಾವು, ಉಳಿಸಿ.
ಹಾ ಸೆಣಬಿನ ಗಿಡ ಹಾಕುದಲ್ಲ,
ಹಾ ಸೆಣಬಿನ ಗಿಡ ಬಂದು ಮತ್ತೆ ಹಟ್ಟಿ ಗೊಬ್ಬರ, ಹಟ್ಟಿ ಗೊಬ್ಬರ ಮತ್ತೆ ಹಟ್ಟಿ ತೊಳೆದ ನೀರು ಇದನ್ನು ಈ ಪೈಪ್ ಮುಖಾಂತರ ಬಿಡ್ತಾ ಇದ್ದೇವೆ ನಾವು.
ಹಟ್ಟಿ ಗೊಬ್ಬರ ಹಾಕ್ತೀರಿ? ಹಾ ಓ, ಅಲ್ಲಿಂದ ನೇರ.
ಅಲ್ಲಿಂದ ಹಟ್ಟಿಯಿಂದ ಬರ್ತಾ ಇದೆ.
ಹಾ, ಎಷ್ಟು ಬೀಳ್ತದೆ ಬೀಳ್ತದೆ ಗದ್ದೆಗೆ?
ತರಕಾರಿಗೂ ಅದೇ ಗದ್ದೆ ಅದು ಬೀಳ್ತಾ ತೊಂದರೆ ಇಲ್ಲ, ಒಂದು ನೂರು ಇನ್ನೂರು ಲೀಟರ್ ದಿವಸಕ್ಕೆ ಬರ್ತದೆ ಅದು ಹಟ್ಟಿಯಲ್ಲಿ ಇವಾಗ.
ಅಲ್ಲ, ಹಾ, ಚೆನ್ನಾಗಾಗತ್ತೆ.
ಹಾ ಚೆನ್ನಾಗಿ.
ನಮ್ಮ ಕೆಮಿಕಲ್ ಹಾಕದೆ ನೀವು ಮಾಡ್ತಿದ್ದೀರಿ, ನಿಮ್ಮಲ್ಲಿ ಇಳುವರಿ ಚೆನ್ನಾಗಿದೆಯಾ?
ಹೌದು. ಹ್ಮ್ ಹ್ಞೂ ತೊಂದರೆ ಇಲ್ಲ, ನಾವು ಮಾರ್ತಾ ಇದ್ದೇವೆ, ಊಟ ಮಾಡಿ ಮತ್ತೆ ಅರವತ್ತು ರೂಪಾಯಿಗೆ ಅಕ್ಕಿ ಕೊಡ್ತಾ ಇದ್ದೇವೆ ನಾವು.
ಹೌದಾ?
ಹಾ
ಎಷ್ಟು ಕೆಜಿ ಸಿಗ್ತದೆ ವರ್ಷದಲ್ಲಿ ಒಬ್ಬೊಬ್ಬರಿಗೆ?
ನಮ್ಗ ನಮ್ಗೊಂದು ಒಂದು ಇಪ್ಪತ್ತು ಮುಡಿ ಅಂದ್ರೆ ಒಂದು ಹತ್ತು ಹನ್ನೆರಡು ಹದಿನೈದು ಕ್ವಿಂಟಲ್ ಬರ್ತದೆ.
ಹಾ, ಅಲ್ಲ, ನಿಮಗೆಲ್ಲ ಮಾರ್ಲಿಕ್ಕೆ ಎಷ್ಟು?
ಮಾರ್ಲಿಕ್ಕೆ ಸ್ವಲ್ಪ ಮಾರ್ತೇವೆ ನಾವು, ಉಳ್ದು ಉಳ್ದದೊಂದು ಎರಡು ಮೂರು ಕ್ವಿಂಟಲ್ ಮಾರ್ತೇವೆ.
ಅಲ್ಲ, ಏನ್ ಹೇಳ್ತಾರೆ ಜನರು?
ಜನರು ತೊಂದರೆ ಇಲ್ಲ, ಅದೇ ಬೇಕಂತ ಹೇಳ್ತಾರೆ.
ಅಲ್ಲ, ಹಾ,
ಈಗ ತೋಟಗಾರಿಕೆ ಅವರು ಮೊನ್ನೆ ಕೊಂಡೋದ್ರು, ಓಲ್ಡ್ ಅಕ್ಕಿತ್ತು, ಅದನ್ನೇ ಅವರು ಕೊಂಡೋಗ್ತಾರೆ.
ಹೌದಾ? ಮನೇಲಿ ಉಂಟಾ ಈಗ ಸ್ವಲ್ಪ?
ಉಂಟುಂಟು, ಮನೇಲಿ ಉಂಟು, ಅದನ್ನೇ ಊಟ ಮಾಡೋದು ನಾವು ಈಗ.
ಹಾ, ನೋಡುವ, ಮತ್ತೆ ನೋಡೋಣ. ಅಲ್ಲ, ಇದು ಕಜೆಯ ಬೀಳ್ತಿಗೆ ಅದು.
ಕಜೆ ಕಜೆ ಕಜೆ.
ಈಗ ನೀವು ಹಿಂದೆ ಕೋಣಗಳನ್ನು ಉಪಯೋಗಿಸಿದ್ರಿ, ಎತ್ತುಗಳನ್ನು ಉಪಯೋಗಿಸಿದ್ರಿ.
ಹೌದು.
ಇವತ್ತು ಬೇರೆ ಬೇರೆ ಕಾರಣಕ್ಕೋಸ್ಕರ ಅದನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ. ಹಿಂದೆ ಎಲ್ಲ ಒಂದು ಮನೆಯಲ್ಲಿ ಮೂವತ್ತು ನಲವತ್ತು ಜನರು ಇರ್ತಿದ್ರು, ಏನೋ ಒಂದು ನಡೀತಿತ್ತು.
ಹ್ಮ್
ಆದ್ರೆ ಈಗ ನೀವು ಒಂದು ಹೊಸ ಟೆಕ್ನಾಲಜಿನ ಕಂಡುಹಿಡಿದಿರಿ, ಸರ್ಕಾರ ಕೊಟ್ಟಿರುವಂತಹ ಯೋಜನೆ, ಆದ್ರೆ ಅದನ್ನು ಸದುಪಯೋಗ ಪಡಿಸೋದು ಹೇಗೆ ಅಂತ ಹೇಳಿ ಒಂದು ಮಾಡೆಲ್ ತೋರಿಸಿದ್ರಿ ನೀವು.
ಹೌದು ಹೌದು. ಹಾ ಇದು ನೋಡಿ, ತೋಟ ಇದು ತೋಟಕ್ಕೆ ಅಳತೆ ಮಾಡ್ಲಿಕ್ಕೆ ಅಂತೇಳಿ ಕೊಡ್ತಾರೆ ಪವರ್ ರೀಡರ್ ಅಂತೇಳಿ.
ಈ ಗಾಡಿ ಬಗ್ಗೆ ಏನ್ ಹೇಳ್ತೀರಿ ನೀವು? ಹಾ ಹಾ
ಇದನ್ನು ನಾವು ಅದಕ್ಕೆ ಒಂದು ವೀಲ್ ಮಾಡಿದ್ದೇವೆ. ಇದಕ್ಕೆ ಇದಕ್ಕೆ ಅರವತ್ತು ಸಾವಿರ ಉಂಟು, ಸಬ್ಸಿಡಿಯಲ್ಲಿ ಮೂವತ್ತು ಸಾವಿರಕ್ಕೆ ಸಿಗ್ತದೆ.
ಹಾ ಮೂವತ್ತು ಸಾವಿರ.
ಹಾ ಇಲ್ಲ ಉಂಟುಂಟು, ಎಸ್ ಸಿ ಎಸ್ ಟಿಗೆ ಹೆಚ್ಚು ಕಮ್ಮಿ ಉಂಟು, ಜನರಲ್ಗೆ ಮೂವತ್ತು ಸಾವಿರ, ಎಸ್ ಟಿಗೆ ಹತ್ತು ಸಾವಿರ ಅಷ್ಟೇ, ಶೇಕಡ ಎಪ್ಪತ್ತೈದು.
ಅದು ಎಸ್ ಸಿ ಎಸ್ ಟಿಗೆ ಅಥವಾ ಈ ರೀತಿ ಬೇರೆ ಚೇಂಜ್ ಇದೆಯಾ? ಹಾ, ಹತ್ತು ಸಾವಿರ,
ಹಾ ಹಾ
ಎಪ್ಪತ್ತೈದು ಶೇಕಡ ಅಲ್ಲ? ಇದರಲ್ಲಿ ಎಲ್ಲ ಉಳ್ಳಿಕ್ಕೆ ಆಗ್ತದೆ ನಿಮಗೆ?
ನಾವು ಹುಡುಗಿ ಎಲ್ಲ ಇದರಲ್ಲೇ ಇದು ಮಾಡಿದ್ದು, ಸಣ್ಣ ಬೀಜ ಬಿತ್ತಲಿಕ್ಕೆ ಇದೆಲ್ಲ ಆಗ್ತದೆ.
ಹೌದಾ?
ನಮಗೆ ಟ್ರ್ಯಾಕ್ಟರ್ ಸಿಗುದಿಲ್ಲ ಆ ಟೈಮ್ನಲ್ಲಿ, ಇದು ಉಪಯೋಗಕ್ಕೆ ಬರ್ತದೆ.
ನೀವು ಟ್ರ್ಯಾಕ್ಟರ್ ತರೋದಿಲ್ಲ?
ತರ್ತೇವೆ, ನಮ್ದು ಇಲ್ಲೇ ಉಂಟು, ನಮ್ದು ಉಂಟು ಒಂದು ನಿಲ್ಲಿಸಿದ್ದು.
ಹಾ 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 ಅಲ್ಲ, ನೀವು ಒಟ್ಟು ಇಷ್ಟನ್ನೆಲ್ಲ ಉಡಿ ಮಾಡ್ಲಿಕ್ಕೆ ಎಷ್ಟು ಪೆಟ್ರೋಲ್ ಬೇಕಾಗ್ತದೆ?
ಹಾ ಅದು ಬರ್ತೇವೆ ನಾವು, ಬಿತ್ತುವಾಗ ಅದನ್ನು ಹಾಕ್ತೇವೆ, ಒಂದೇ ಸಾರಿ ಬಿತ್ತಬೇಕಲ್ಲ. ಹಾ ಇದಕ್ಕ ಇದಕ್ಕೆ ಇಲ್ಲ, ಒಂದು ಐನೂರು ರೂಪಾಯಲ್ಲಿ ನಾನು ಇದನ್ನು ಪುಡಿ ಮಾಡ್ತೇನೆ.
ಹ್ಮ್, ಎಲ್ಲ ಆಗ್ತದೆ.
ಅದರಲ್ಲೇನಿಲ್ಲ.
ಹಾ, ಅಂದ್ರೆ ನೀವು ಭತ್ತದಲ್ಲಿ ಖರ್ಚನ್ನು ಕಡಿಮೆ ಮಾಡ್ತಿದ್ರಿ ಅಲ್ವಾ?
ಹಾ ಹೌದೌದು, ಉಳಿತಾಯ ಹಾ, ಶೂನ್ಯ ಬಂಡವಾಳ.
ಈಗ ಈಗ ಬರ್ಚ ಭತ್ತನ ಹಾ ಭತ್ತನ ನಿಲ್ಲಿಸಿರೋದು, ಭತ್ತ ಕೃಷಿಯನ್ನು ಅದು ಖರ್ಚು ಹೆಚ್ಚಾಗ್ತದೆ, ಅದರ ಒಂದು ರೂಪಾಯಿ ಸಿಗುದಿಲ್ಲ ಅಂದ್ರೆ ಜನರು ನಿಲ್ಲಿಸುದು.
ಹಾ, ಹೌದೌದು ಹೌದೌದು
ಅದು ನೀವು ಖರ್ಚು ಕಡಿಮೆ ಮಾಡಿ ಇಳುವರಿಯನ್ನು ಹೆಚ್ಚು ಮಾಡೋ ಪ್ರಯತ್ನ ಮಾಡ್ತೀರಲ್ಲ, ಇದು ಬರುವಾಗನೇ ಹೀಗೆ ಬರ್ತದ ಏನಾದ್ರೂ ನೀವು ಆಲ್ಟ್ರೇಷನ್ ಮಾಡಿದಿರಾ?
ಹೌದೌದು. ಇಲ್ಲ, ಬರುವಾಗ ನೋಡಿ ಮೂರು ಇದು ಕೊಕ್ಕೆಗಳುಂಟು ಮೂರು ಸೈಡ್.
ಹಾ ಹಾ
ಇದನ್ನು ನಾವು ಮತ್ತೆ ಇದು ತಾರ್ತದೆ ಗದ್ದೆಯಲ್ಲಿ ನೀರಿಗೆ ಹಾಕುವಾಗ, ಅದಕ್ಕೆ ಇದನ್ನು ಮಾಡಿ ನಾವು ನೋಡಿ ಈ ತರ ನಾನೇ ಮಾಡಿಸಿದ್ದು.
ಹಾ ಹಾ ಇದು ನೀವೇ ಮಾಡಿಸಿದ್ದಾ?
ನಾನು ಹೇಳಿ ವೆಲ್ಡರ್ ಹತ್ರ ಈ ತರ ಮಾಡಿ ಅಂತ ಹೇಳಿ ಒಂದ್ಸಾರಿ ಒಂದು ಬೀಟ್ ದಿಟ್ಟೆ, ಅದು ಲೋ ಉದ್ದಾಯ್ತು, ಇಲ್ಲಿವರೆಗೆ ಬಂತು.
ಓ ಹಾ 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 ಹಾ
ಅದನ್ನೇ ಕಟ್ ಮಾಡಿ ಹೀಗೆ ಮಾಡಿದೆ ಅಲ್ಲಿಂದ. ಈಗ ಅರ್ಧ ಫೀಟ್ನಲ್ಲಿ ಉಂಟು. ಇದು ಉಳುಮೆ ಮಾಡುವಾಗ ನೀರಿಗೆ ಅಲ್ಲಾಡುದಿಲ್ಲ ಇಂಥದ್ದು ಮಾಡಿದ್ರೆ. ಈಗ ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ.
ಹಾ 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 ಇಲ್ಲಾದ್ರೆ ಅದು ಊತ ಹೋಗ್ತದಲ್ಲ ಖಾಲಿ ಅದಾದ್ರೆ.
ಹಾ ಹೌದೌದು, ಊತ ಹಾ,
ಇದಕ್ಕೆ ಈ ರೀತಿ ಕೆಸರುಗಳೆಲ್ಲ ಬಿದ್ರೆ ಏನಾದ್ರು ಸಮಸ್ಯೆ ಆಗೋದಿಲ್ಲ
ಇಲ್ಲ ಇಲ್ಲ, ಅದೇನು ಕೆಸರು ಹೋಗ್ಬಾರ್ದು, ಅದು ಯಾವ ಇಂಜಿನ್ಗೆ ಹೋಗ್ಬಾರ್ದು ಕೆಸರು.
ಅಲ್ಲ?
ಹಾ, ಇದಕ್ಕೆ ಅಲ್ಲ, ಯಾವುದಕ್ಕೂ ಹೋಗ್ಬಾರ್ದು.
ಈಗ ಒಟ್ಟಾರೆಯಾಗಿ ಭತ್ತದ ಕೃಷಿಯನ್ನು ಮಾಡುವಂತವರೇ ಕಡಿಮೆ, ಅಂತದ್ರಲ್ಲಿ ತುಂಬಾ ಪಡಿಲು ಬಿದ್ದಿದೆ.
ಹ್ಮ್, ಹೌದು.
ಅಂತವರಿಗೆ ಒಂದು ಸಣ್ಣ ಇಂಟ್ರೆಸ್ಟ್ ಆಗ್ತದೆ ನಿಮ್ಮ ವಿಡಿಯೋ ನೋಡುವಾಗ, ಇದನ್ನು ಮಾಡೋಣ ಅಂತ ಹೇಳಿ.
ಹ್ಮ್, ಹೌದು,
ಅವರಿಗೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಅವರು ಮಾಡಿದ್ರೆ ಒಳ್ಳೇದು.
ಹಾ
ಇಲ್ಲಿ ನಮ್ಮ ಪಕ್ಕದ ಮನೆಯ ಇವರೇ ಭಟ್ರುಗಳು ಒಂದು ಮನೆ ಉಂಟು, ಅವರು ಫಡಿಲಿಟ್ಟಿದ್ದಾರೆ, ಈಗ ಮಾಡ್ತಾ ಇದ್ದಾರೆ.
ಹಾ
ನಾವು ಮಾಡೋದು ನೋಡಿ. ಅವರೊಂದ್ಸರಿ ಟ್ರ್ಯಾಕ್ಟರ್ ತಂದ್ರು, ಅದು ಇಷ್ಟು ಕೊಕ್ಕೆ ಹೋಗ್ಲಿಲ್ಲ. ನಮ್ದು ಇದನ್ನು ನೋಡಿ ಅವರಿಗೆ ಆಶ್ಚರ್ಯ ಆಯ್ತು, ಇದು ಇಷ್ಟು ಆಳ ಹೋಗ್ತದ ಅಂತೇಳಿ ಹುಡುಗಿ.
ಹಾ ಹಾ
ಅದಕ್ಕೆ ಅದನ್ನು ಖುಷಿ ಆಯ್ತು ಅವರಿಗೆ. ಗದ್ದೆ ಬಂದು ನೋಡಿದ್ರು ಅವರು ನಿಂತು ಹೇಗಾಗ್ತದ ಅಂತ.
ಹಾ ಹಾ ಅದರಿಂದ ಒಂದು ಉಪಯೋಗ ಇದೆ ಅಂತ ಹೇಳ್ತೀರಿ.
ಹ್ಮ್, ಹೌದೌದು, ಉಪಯೋಗ ಇದೆ. ನಾನು ತುಂಬಾ ತುಂಬಾ ಒಂದಿಗೆ ತೆಗ್ಸಿ ಕೊಟ್ಟೆ, ಉಪಯೋಗ ಮಾಡಿ ಅಂತ ಹೇಳಿದ್ದೇನೆ.
ಹಾ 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 ಹಾ
ಮೊನ್ನೆ ತೋಟಗಾರಿಕೆಯವರೇ ಅಡಿಕೆ ಗಿಡಕ್ಕೆ ಕೊಂಡೋದ್ರು, ಇದು ಗಿಡದ ಮಧ್ಯೆಗೆ ಅಗತ್ಯ ಮಾಡ್ಲಿಕ್ಕೆ.
ಹಾ ಹಾ
ನಾನೇ ಹೋಗಿ ಅತ್ತೆ ಮಾಡಿ ಕೊಟ್ಟು ಬಂದಿದ್ದೇನೆ ಅವರದ್ದು.
ಅಲ್ಲ, ಈಗ ರೈತರು ಯಾರ ನೋಡೋರಿದ್ರೆ ನಿಮಗೆ ಫೋನ್ ಮಾಡೋದಕ್ಕಿಂತ ಕೂಡ ಅವರು ತಾಲೂಕು ತೋಟಗಾರಿಕಾ ಅಧಿಕಾರಿಯನ್ನು ಹೋಗಿ ಭೇಟಿಯಾಗಿ ಈ ವಿಡಿಯೋ ತೋರಿಸಿದ್ರೆ ಸಾಕು, ನೋಡಿ ಈ ರೀತಿ ಸಿಗತ್ತಂತಲ್ಲ ಸರ್, ಕೊಡ್ತೀರಾ ನಮಗೆ ಸಬ್ಸಿಡಿಲಿ ಅಂತ ಕೇಳಿದ್ರೆ ಸಾಕಲ್ಲ, ಕೊಡ್ತಾರೆ.
ಹಾ, ಹ್ಮ್, ಹಾ, ಹೌದೌದು ಹೌದೌದು, ತೋಟಗಾರಿಕೆ ಕೃಷಿ ಇಲಾಖೆ. ಹಾ, ಹೌದೌದು, ಕೊಡ್ತಾರೆ ಕೊಡ್ತಾರೆ.
ಇಷ್ಟು ಅಂತ ಲೆಕ್ಕ ಇದೆಯಾ, ಇಷ್ಟೇ ಕೊಡಬೇಕು ಅಂತ ಹೇಳಿ?
ಅದು ಬರ್ತದೆ ಇಷ್ಟ ಅಂತೇಳಿ, ಒಬ್ಬೊಬ್ಬರಿಗೆ ಇಷ್ಟ ಅಂತೇಳಿ.
ಹಾ, ಏನು ಕ್ರೈಟೀರಿಯಾ ಅದಕ್ಕೆ? ಏನು ಏನು ಕಾರ್ಡ್ ಏನೋ ಇರ್ಬೇಕಾ? ಬಿ ಪಿ ಎಲ್ ಕಾರ್ಡ್ ಏನಾದ್ರು?
ಅದಕ್ಕೆ ಅಲ್ಲ, ಬಿ ಪಿ ಎಲ್ ಕಾರ್ಡ್ ಬೇಡ, ಅದು ಆರ್ ಟಿ ಸಿ ಮೈನ್.
ಹಾ ಹಾ ಎಷ್ಟು R T C ಎಷ್ಟು ಜಾಗ ಇರಬೇಕು?
ಇದಕ್ಕೆ R T C ಬೇಕು. ಅದು ದೊಡ್ಡ ರೈತರಿಗೆ ಕೊಡ್ತಾರೆ, ತೊಂದರೆ ಇಲ್ಲ.
ಹಾ, ಅಂದ್ರೆ ಎಷ್ಟು ಅಂದಾಜು?
ಒಂದು ಐದು ಎಕರೆ ಮೇಲ್ಪಟ್ಟವರಿಗೆ ಕೊಡ್ತಾರೆ.
ಹಾ, ಈಗ ನಿಮ್ಗೆ ಎಷ್ಟಿದೆ?
ನಮ್ದು ನಮ್ದು ಎರಡೂವರೆ ಎಕರೆ.
ಮತ್ತೆ ನಿಮ್ಗೆ ಹೇಗೆ ಕೊಟ್ರು?
ಆ ಅಲ್ಲ, ಅದಕ್ಕೆ ಕೆಳಗಿದ್ದವ್ರಿಗೆ ಕೊಡ್ತಾರೆ, ಹಾಗೆ ಕೆಳಗೆಯವರಿಗೆ ಕೊಡ್ತಾರೆ, ಮೇಲಿನವರಿಗೆ ಕೊಡ್ತಾರೆ, ಇದರಲ್ಲಿ ಅದಿಲ್ಲ, ಜಾಗದ ಲೆಕ್ಕ ಇಲ್ಲ.
ನಿಮ್ಗೆ ಹೇಗೆ ಕೊಟ್ರು? ಅದೇ ಕೆಳಗಿನವ್ರಿಗ? ಆ ಹಾ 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 ಜಾಗದ ಲೆಕ್ಕ ಇಲ್ಲ, ಒಂದು ಆರ್ ಟಿ ಸಿ ಅಂತ ಬೇಕು
ಈಗ ಬಿ ಪಿ ಎಲ್ ಬಡ್ಡಿ ಕೊಡ್ಲಿಕ್ಕೂ ಏಳು ಎಕರೆ ಅವರಿಗೆ ಕೊಡ್ತಾರೆ ಬಿ ಪಿ ಎಲ್ ಬಡ್ಡಿ, ಅದೇನು ಇಲ್ಲ.
ಅಲ್ಲ? ಅದು ರಾಜಕಾರಣಿಗಳು ಮನಸ್ಸು ಮಾಡಿದ್ರೆ ಕೋಟಿಗಟ್ಟಲೆ ಇರುವವನಿಗೆ ಕೊಡ್ತಾರೆ ಬೇಕಾದ್ರೆ,
ಅದೆಲ್ಲ ಆ ಥರ ಆಗ್ಬಾರ್ದು, ಕೊಡ್ಬಾರ್ದು.
ಎಲ್ಲ ಅವರ ಕೈಯಲ್ಲಿರುದಲ್ಲ.
ಹೌದೌದು, ಆ ಥರ ಕೊಡ್ಬಾರ್ದು ಯಾವುದು.
ಹಾ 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 ಹಾ
ಈಗ ಮೊನ್ನೆ ಒಬ್ರು ನನ್ನ ಎರಡು ಮೂರು ಮಂದಿ ನೋಡಿ ಹೋಗಿದ್ದಾರೆ, ನಾವು ತಗೊಳ್ತೇವೆ ಅಂತೇಳಿ ಮೊನ್ನೆ ಅರ್ಜಿ ಕೊಟ್ಟಿದ್ದಾರೆ.
ಹಾ
ನೋಡಿ, ಈ ತರ ಯಾರ ಯಾವ ರೈತನ ಮನೆಗೆ ಯಾರು ಕೂಡ ಬರುವುದಿಲ್ಲ ಈಗಿನ ಕಾಲದಲ್ಲಿ. ರೈತ ಅಂದ್ರೆ ಅವನನ್ನು ಕೇರ್ಲೆಸ್, ಅವ ಕೆಸರಿನಲ್ಲೇ ಇರ್ತಾನೆ, ಆ ತರ ಎಲ್ಲ ಕಾಣುವ ರೈತ ಅಂದ್ರೆ ಅವನಿಗೆ ಬೆಲೆ ಕೊಡುವವರು ಇಲ್ಲ ಈಗ.
ಹೌದು. ಹಾ ಹೌದು.
ಈಗ ಈಗ ಸ್ವಲ್ಪ ತಿಳಿದವರು ಬರ್ತಾರೆ, ಇದು ಮಾಡ್ತಾರೆ.
ಹಾ ಕರೆಕ್ಟ್.
ಪ್ರೋತ್ಸಾಹ ಕೊಡ್ತಾರೆ. ಅಂಥದ್ದೆಲ್ಲ ಆಗ್ಬಾರ್ದು. ರೈತ ಇದ್ರೆ ಮಾತ್ರ. ಈಗ ಕೊರೋನಾ ಟೈಮ್ನಲ್ಲಿ ಎಲ್ರಿಗೂ ಗೊತ್ತಾಗಿದೆ ರೈತನ ತಾಕತ್ತು, ಅವನ ಮನೆಗೆ ಎಷ್ಟು ಮಂದಿಗೆ ತರಕಾರಿ ಎಲ್ಲ ಬೇಕಿತ್ತು.
ರೈತನ ತಾಕತ್.
ನಾನು ಆಗ ಬೆಂಡೆ ಹೋದಕ್ಕೆ ಲೆಕ್ಕವೇ ಇಲ್ಲ.
ಹಾ
ಅಂತ ಸಮಯದಲ್ಲಿ ರಕ್ತರೇ ರೈತರೇ ಬೇಕು.
ಹೌದು, ಕರೆಕ್ಟ್.
ಹಾ, ಊಟ ಮಾಡ್ಬೇಕಾದ್ರೆ ರೈತರೇ ಬೇಕು, ಅನ್ನ ತಿನ್ಬೇಕಾದ್ರೆ.
ಹೌದು ಹೌದು.
ಹಾ ಹಾ
ನಿಮ್ಮ ಈ ಕೆಲಸದ ಮಧ್ಯೆ ನಾವು ಡಿಸ್ಟರ್ಬ್ ಮಾಡೋದು ತಪ್ಪು. ಆದ್ರೂ ಒಂದಷ್ಟು ಜನರಿಗೆ ನಿಮ್ಮಿಂದಾಗಿ ಒಂದು ಪ್ರೇರಣೆ ಆಗ್ಲಿ, ಖುಷಿ ಆಗ್ಲಿ, ಅವರು ಕೂಡ ಕೃಷಿಯ ಕಡೆ ಬರ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಕೇಳಿದಾಗ ನೀವು ತುಂಬಾ ಖುಷಿಯಲ್ಲಿ ಒಪ್ಪಿಕೊಂಡ್ರಿ.
ಹ್ಮ್
ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದ.